Delhi. How do you see this particular notice being issued?
IT notice has been issued in Delhi
DK का bite लेना second.
about 1,800 crores. See, there is a democracy in this country. There is a law. This type of harassment, what the BJP government is directing the officials. See, sun will set and sun will rise. Nothing is permanent.
Hello.
But where can a political party, including the communists, why they are targeting the opposition? That means it shows that they are afraid of the Congress party, they are afraid of India Alliance, and India Alliance is going to defeat the NDA. This is the weakness what the BJP has understood, that they will lose the election. So they are trying to create all type of fear, including me also. Yesterday night I got a notice from the income tax, which has already been settled matter.
Even you got a notice, sir?
Yes, including also myself. I was shocked of my personal assets and all. They are creating a lot of this one. CBI officers are going to all the places. Even when there is a matter is in the court also, they are going. And there are so many cases, I don't want to mention, of the sitting union ministers, even from Karnataka. But last 4 years, 5 years, no action has been taken. Nothing has been there. No witness has been called. No charge sheets have been filed. Only for Congress people, they are just trying. And B reports have been given by CBI and various other agencies who all joined to the BJP and their political parties.
sir, ಕೋಲಾರಗೆ Gautam
This is what is there.
Sir,
sir, Kolar ಗೌತಮ್ಗೆ ticket announce ಆಗಿದೆ ಅಲ್ಲ ಸರ್?
Sir, Kolar ticket ಆಗಿದೆ. ಎರಡೂ ಬಣಗಳ ಜೊತೆ ಮಾತಾಡಿ ಎಲ್ಲವೂ ಯಾವುದೇ ಸಮಸ್ಯೆ ಇಲ್ದಂಗೆ ಆಗಿದೆ.
ಒಟ್ಟಿಗೆ.
ನೋಡಪ್ಪ, I have spoken to Muniyappa, I have spoken to Roopakala, I have spoken to.
Sir, Kannada. Sir, Kannada please.
ನಾನು ಮುನಿಯಪ್ಪನವ್ರ ಹತ್ರ ಮಾತಾಡಿದ್ದೀನಿ, ಬೇರೆಯವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದ್ರು, ನಾನಿಲ್ಲ ಅಂತ ಹೇಳಿಲ್ಲ. ರಮೇಶ್ ಕುಮಾರು ಅಭಿಪ್ರಾಯ ಹೇಳಿದ್ರು, ಮುನಿಯಪ್ಪನವರು ಅಭಿಪ್ರಾಯ ಹೇಳಿದ್ರು, ಅವ್ರವ್ರು ಸ್ವಾರ್ಥ ಕೇಳಿದ್ರು. ನಾವು ಅವ್ರಿಗೆ ಅಲ್ಟಿಮೇಟ್ಲಿ ಹೇಳಿದ್ರು, ಎರಡು ಗ್ರೂಪ್ಗೂ ನಾವು ಅವಕಾಶ ಕೊಡೋದಿಲ್ಲ, ಗುಂಪು ರಾಜಕಾರಣ ಇಲ್ಲಿಲ್ಲ. Discipline is more important. Even in any minister, MLA Lakshman ರೇಖೆನ cross ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನೇರವಾಗಿ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಶಿಸ್ತು is more important. Seat ಗೆಲ್ಲೋದು ಬಿಡೋದು ನೆಕ್ಸ್ಟ್ ಪಾಯಿಂಟ್. ನಮ್ಮ ಶಿಸ್ತನ್ನು ನಾವು ರಾಜ್ಯದ ಹಿತಕ್ಕೆ, ಪಕ್ಷದ ಹಿತಕ್ಕೆ ನಾವು ಗಮನ ಮಾಡಿಬಿಟ್ಟು ನಾವು ಏನೋ ಒಂದು ತೀರ್ಮಾನ ಮಾಡಿದ್ದು, that is a different question. But ಈ ಥರ ಡಿಸಿಪ್ಲಿನ್ ಹೆಚ್ಚು ಕಮ್ಮಿ ಆಯ್ತಂದ್ರೆ we will not spare any one of them. So ultimately ಅವರೆಲ್ಲ ಅಪಾಲಜಿ ಕೇಳಿದ್ರು, ಬಂದು ಬರ್ಕೊಟ್ರು, ಕ್ಷಮಾಪಣೆ ಕೇಳಿದ್ರು, ನಿಮ್ಮ ಮಾಧ್ಯಮದ ಮುಂದೆನೇ ಹೇಳಿದ್ರು. ಮುನಿಯಪ್ಪನವ್ರಿಗೂ ಹೇಳ್ತಾ ಇದ್ದೀನಿ, ಬೇರೆಯವ್ರಿಗೂ ಹೇಳ್ತಾ ಇದ್ದೀನಿ, ಶಾಸಕರಿಗೂ ಹೇಳ್ತಾ ಇದ್ದೀನಿ, ಮಂತ್ರಿಗಳಿಗೂ ಹೇಳ್ತಾ ಇದ್ದೀನಿ, ಎಲ್ಲರಿಗೂ including Sudhakar or any MLA and MLC, all are in line. ಎಲ್ಲರೂ ಸೇರಿ ಪಕ್ಷ ಏನು ಟಿಕೆಟ್ ಕೊಡ್ತಾರೆ, ನಾವು ಒಗ್ಗಟ್ಟು ಕೆಲಸ ಮಾಡಿ ಎಲೆಕ್ಷನ್ ಗೆಲ್ಸ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಒಬ್ಬ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತ, ನಮ್ಮ ಎಕ್ಸ್ ಮೇಯರ್ ಮಗ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, a youngster, a new face we have given.
Sir, ಗೆಲ್ಲುವ ಅವಕಾಶ ಇದ್ರು ಕೂಡ ಒಳೇಟು ಬೀಳುವಂತ ಒಂದು ಆತಂಕ ಇದೆ ಅನ್ನುವಂಥ.
ಯಾವ ಒಳೇಟು ಇಲ್ಲ ರೀ, ಯಾವ ಒಳೇಟು ಏನಿಲ್ಲ, ಒರೇಟು ಇಲ್ಲ. ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡ್ತಾರೆ.
ಸರ್, ಬೆಂಗಳೂರು ಗ್ರಾಮಾಂತರ
ಈಗ ಟ್ರೈ ಮಾಡಿದ್ರು ನಿಜ, ರೈಟ್ ಕೊಡಬೇಕು ಅಂತ ಕೇಳಿದ್ರು. ನಾನು ತಪ್ಪು ಅಂತಲ್ಲ, ಅವ್ರು ಕೇಳಿದ್ದೆಲ್ಲ ಸತ್ಯ ಇದೆ, ಅವ್ರು ಕೇಳಿದ ತಪ್ಪೇನಿಲ್ಲ. ಆದರೆ ಅವರೆಲ್ಲ ಹೋರಾಟ ಮಾಡಿದ್ರು ಅವ್ರಿಗೋಸ್ಕರ. ಬಟ್ ನಾವು ರಾಜ್ಯದ ಹಿತ ನೋಡಬೇಕಾಗಿದೆ. ಸುಮಾರು 10 ಕ್ಷೇತ್ರಗಳಲ್ಲಿ ಲೆಫ್ಟ್ ಕಮ್ಯುನಿಟಿ ಜಾಸ್ತಿ ಇದೆ. 2 ಸೀಟ್ ಮೊದಲಿಂದನೂ ಕೊಟ್ಕೊಂಡು ಬಂದಿದ್ದು. BJPನೂ 2 ಸೀಟ್ ಕೊಟ್ಟಿದೆ, ನಾವು 2 ಸೀಟ್ ಕೊಟ್ಟಿದ್ದೇವೆ, ನಾವು 2 ಸೀಟ್ ಕೊಟ್ಟಿದ್ದೇವೆ. ಕೊಟ್ಟು ಈ ರೀತಿ ಅವಕಾಶನ ಮಾಡಿಕೊಟ್ಟಿದ್ದೇವೆ.
ಸರ್, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ವಿಶೇಷವಾಗಿ CRPF ಪಡೆಯನ್ನ ಒಂದು ಕಡೆ ಚನ್ನಪಟ್ಟಣದಲ್ಲೇ ಬೃಹತ್ ರ್ಯಾಲಿಯನ್ನ ಅಮಿತ್ ಶಾ ಅವರು ಹಮ್ಮಿರೋದು, ಆ ಮುಖಾಂತರ DK brothers target ಆಗ್ತಿದಾರಾ?
<laughs> More strong more enemies, more strong more power. So ಅದಕ್ಕೆ ನಮಗೇನಿಲ್ಲ, ನಮಗೇನು ಹೊಸ್ತೇನಲ್ಲ. ಅಮಿತ್ ಶಾ ಅವರಲ್ಲೂ ಬರಲಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾರು ಬರಲಿ, ಇನ್ಯಾರು ಬರಲಿ. ನಾವು ರಾಜಕಾರಣದಲ್ಲಿ ಫೇಸ್ ಮಾಡಿಲ್ವಾ? ಗೌಡ್ರು ಫೇಸ್ ಮಾಡಿದ್ವಿ, ಗೌಡ್ರ ಮಗ ಕುಮಾರಸ್ವಾಮಿನೂ ಫೇಸ್ ಮಾಡಿದ್ದೀವಿ, ಗೌಡ್ರ ಮೊಮ್ಮಗನೂ ಫೇಸ್ ಮಾಡಿದ್ವಿ, ಗೌಡ್ರು ಸೊಸೆನೂ ಫೇಸ್ ಮಾಡಿದ್ದೀವಿ, ಈ ಗೌಡ್ರು ಅಳಿನ ಫೇಸ್ ಮಾಡ್ತೀವಿ. ನಮ್ಮ ಜನಕ್ಕೇನು ಅವ್ರಿಗೆಲ್ಲ ಪ್ರಜ್ಞೆ ಇದೆ. ಕೊರೋನಾ ಸಂದರ್ಭದಲ್ಲಿ ಈ ದೇಶದಲ್ಲೇ ಅಲ್ಲ, ಈ ರಾಜ್ಯದಲ್ಲಲ್ಲ, ಈ ದೇಶದಲ್ಲೇ ಎಣ ಹೊತ್ತವನೊಬ್ಬ ಇಲ್ಲ, ಮಣ್ಣು ಮಾಡ್ದವನೊಬ್ಬ ಇಲ್ಲ. ಎಲ್ಲಿ ಹೋಗಿದ್ರು ಇವರೆಲ್ಲ? ಈ ಮಾತಾಡೋರೆಲ್ಲ ಎಲ್ಲಿ ಹೋಗಿದ್ರು ಕೊರೋನಾ ಸಂದರ್ಭದಲ್ಲಿ? ಮನೆ ಮನೆಗೆ ಔಷಧಿ ಕೊಡ್ಲಿಕ್ಕೆ, ಸ್ಯಾನಿಟೈಸರ್ ಕೊಡ್ಲಿಕ್ಕೆ, ಫುಡ್ ಕಿಟ್ ಕೊಡ್ಲಿಕ್ಕೆ, ಹೆಣ ಹೊರ್ಲಿಕ್ಕೆ, ಪಲ್ಲಕ್ಕಿ ಹೊರ್ಲಿಕ್ಕೆ ಯಾರಿದ್ರು? Only Congress party and DK Suresh. ಅದು ಮಾತ್ರ ಗಮನದಲ್ಲಿ ಇಟ್ಕೊಳ್ಳೋದು.
ಸರ್, ನಿಮ್ಮ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಕಲ್ಲು ವರ್ಸಸ್ ಹೃದಯ, ದರೋಡೆ ವರ್ಸಸ್ ಹೃದಯವಂತ ಈ ತರ ಅಪಪ್ರಚಾರ ಮಾಡ್ತಿದಾರಲ್ಲ ಸರ್.
ಏನಾಯಿ ಲೋಗೋ ಡೌನು ಏನಾಯಿ.
ಆಯ್ತು ಬಿಡಪ್ಪ, ಅವ್ರು ಏನ್ ಬೇಕಾದ್ರೂ ಈ ಕಲ್ಲು ಪಲ್ಲು ಎಲ್ಲ ಒಡೆದು, ಕಲ್ಲು ಪ್ರಕೃತಿ ಕಡದರೆ ಆಕೃತಿ ಪೂಜಿಸಿದರೆ ಸಂಸ್ಕೃತಿ.
So Shamanur Shivashankarappa yesterday in Davangere said that women are fit only to stay back at home and cook. They don't know how to speak. They cannot handle development activities.
Including all of.